ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಇವತ್ತು ಉಸ್ತುವಾರಿ ಸಚಿವರ ಕಚೇರಿ ಮುಂದೆ ಪ್ರತಿಭಟನೆ ಇದೆ ಅಂತ ತಿಳಿಸಿದ್ವಿ. ಇವತ್ತು ಅದರ ಪ್ರಯುಕ್ತ ಧಾರವಾಡದಲ್ಲೂ ಕೂಡ ಧಾರವಾಡದ ಉಸ್ತುವಾರಿ ಸಚಿವರ ಕಚೇರಿ ಮುಂದೆ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಅವರ ಅನುಪಸ್ಥಿತಿಯಲ್ಲಿ ಅವರ ಕುರ್ಚಿಗೆ ನಮ್ಮ ಮನವಿಯನ್ನ ಸಲ್ಲಿಸಿದ್ದೇವೆ. ನಮ್ಮ ಬೇಡಿಕೆ ಇರೋದು ವಿದ್ಯಾರ್ಥಿಗಳಿಗೆ ಅಕಾಡೆಮಿಕ್ ಏನಿದೆ ಅದಕ್ಕೆ ಸರಿ. ಈಗಾಗಲೇ ಕಾಲೇಜ್ಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಆ ಕಾಲೇಜ್ಗಳು ಪ್ರಾರಂಭ ಆಗೋ ಸಂದರ್ಭದಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಮಾಡಬೇಕು. ಸಾವಿರಾರು ವಿದ್ಯಾರ್ಥಿಗಳು ಹಾಸ್ಟೆಲ್ ಇಂದ ಮಾಡಬೇಕು. ಮತ್ತೆ ಅಕಾಡೆಮಿಕ್ ಇಯರ್ ಅನ್ನ ಒಂದು ರಾಜ್ಯದಾದ್ಯಂತ ಏಕರೂಪದ ಶೈಕ್ಷಣಿಕ ವೇಳಾಪಟ್ಟಿಯನ್ನ ರಾಜ್ಯ ಸರ್ಕಾರ ಜಾರಿ ಮಾಡಬೇಕು. ಅದ್ರ ಜೊತೆಗೆ ಹಳ್ಳಿಗಳಿಗೆ ಬಸ್ಸಿನ ವ್ಯವಸ್ಥೆ ಸರಿಯಾಗಿಲ್ಲ. ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ರಸ್ತೆಯಲ್ಲಿ ಎಲ್ಲಂದ್ರಲ್ಲಿ ಬಸ್ಗಳು ಹಾಳಾಗ್ತಲ್ಲಿ ಅಲ್ಲಿ ನಮ್ಮ ವಿದ್ಯಾರ್ಥಿ ಪರಿಷತ್ನ ಏನು ಮನವಿ ಇದೆ ಅನ್ನೋದ್ರ ಬಗ್ಗೆ ಅಲ್ಲಿ ಮಾತಾಡಿ ನಂತರದಲ್ಲಿ ಹೋರಾಟವನ್ನ ಕೈ ಬಿಡುವಂತ ಕೆಲಸವನ್ನ ಮಾಡೋಣ. ನಾವೆಲ್ಲ ಈಗ ಹೊರಗೆ ಹೊರಡ್ಬೋದು.